ಹಾಂ, ನನ್ನ ಮಗಳು ಉಟ್ಟು ಬಿಟ್ಟಂಥ ಚೂಡಿದಾರ್ಗಳು ಅದಾವು, ಅವತರ ಹಾಕೊಂಡ್ ರೀಲ್ಸ್ ಮಾಡ್ತಂದ ನನ್ನ ಹೆಂಡತಿಗೆ ಹೇಳಿದರು. ಹಾಯ್ ಹಲೋ, ನಮ್ಮ ವಿಡಿಯೋಗಳು ನೋಡ್ತಕ್ಕಂಥ ಕರ್ನಾಟಕದ ಜನತೆಗೂ ನನ್ನ ನಮಸ್ಕಾರಗಳು. ಇವತ್ತಿನ ಲಾಗ್ನ್ಯಾಗ ಏನು ವಿಶೇಷ ಐತಿ ಏನಿಲ್ಲಪ್ಪ ಅಂದ್ರೆ ನೋಡೋಣ್ರಿ ಏನೈತಿ ಅನ್ನೋದು. ಯಾಕಂದ್ರೆ ಒಂದು ಸ್ವಲ್ಪ ಮನಸ್ಸಿಗೆ ಬೇಸರ ಆದಂಥ ವಿಷಯಗಳು ಕೂಡ ಅದಾವ, ಅದನ್ನು ಕೂಡ ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ಅದಕ್ಕಾಗಿ ಇವತ್ತ ವಿಡಿಯೋನ ಸ್ಟಾರ್ಟ್ ಮಾಡಿ ಏನೇನೈತಿ ನೋಡೋಣ್ರಿ. ಅದ್ರೊಳಗೆ ಏನಂತಿಲ್ಲ, ಫಸ್ಟಿಗೆ ಏನಂತಿಲ್ಲ, ನಮ್ಮ ಅಮೃತ ಏನಂತಿಲ್ಲ ಆರಾಮಿಲ್ಲ ಆಗೈತಿ. ನೆಗಡಿ ಒಂದು ಸ್ವಲ್ಪ ಬಂದೈತಿ, ಒಂದು ಸ್ವಲ್ಪ ಮೈ ಜ್ವರ ಕೂಡ ಅದಾವು.
ನಾಲ್ಕು ಸಂದಿ ನಾಲ್ಕು ಸೂಜಿ ಮಾಡ್ಕೊಳಕಿ.
ಮತ್ತು ಇವಳಿಗೂ ಕೂಡ ಒಂದು ಸ್ವಲ್ಪ ಆರಾಮಿಲ್ಲ.
ಎಲ್ಲ ಕಡಿಮೆ ಆಗೈತೆ ಬಿಡ್ರಿ.
ಯಾಕಂದ್ರೆ ಮೈ ಬಿಟ್ಟು ಬಿಟ್ಟು ಉರಿ ಬರತ್ತಾವತ್ರಿ, ಮೈ ಬಿಟ್ಟು ಬಿಟ್ಟು ಉರಿ ಬರತ್ತಾವತ್ತ.
ಹೇ ಮೈ ಬಿಟ್ಟು ಬಿಟ್ಟು ಬುದ್ಧಿಲ್ಲ ಬುದ್ಧಿ ಏನು ಸುಮ್ಮ ಏನ್ರ ಹೇಳ್ತಿರ್ಲ ತಂಡ ಎತ್ತೈತೆ ಅನ್ನೋದು.
ನೋಡ್ಲ.
ಯಾರಿಗೆ ಅಕ್ಕಿಗೆ ಅಂತ ಇಲ್ರಿ, ಅಮೃತಾಗಷ್ಟ ನನಗೆ ಒಂದು ಸ್ವಲ್ಪ ನನಗೂ ಒಂದು ಸ್ವಲ್ಪ ನೆಗಡಿ ಐತ್ರಿ.
ಹಾ,
ಈ ವಾತಾವರಣದಾಗ ನೆಗಡಿ ಬಂದೈತಿ ಒಂದು ಸ್ವಲ್ಪ, ನಮ್ಮ ಅಮೃತಾಗ ಆಟ ಬಂದೈತಿ. ಇದನ್ನ ಬಿಟ್ರೆ ಏನಿಲ್ಲ. ಮತ್ತೊಂದು ವಿಷಯ ಐತಿ, ಆ ವಿಷಯನ ಚರ್ಚೆ ಮಾಡೋಣ್ರಿ.
ಅದ ಊಟ ಅದ ಊಟ ಮಾಡೋದೈತ್ರಿ.
ಆ ಚರ್ಚೆ ಮಾಡೋಕ್ಕಿಂತ ಮೊದಲು ಇರ್ತಲ್ಲ ಊಟ ಮಾಡೋಲ್ಲ ಆತಾಡ್ರಿ ನಮ್ಮ ಅಮೃತ. ಊಟ ಮಾಡೋಣ್ರಿ, ಊಟ ಮಾಡಿದ ಮೇಲೆ ಚರ್ಚೆ ಮಾಡೋಣ್ರಿ. ಅಮ್ಮು ಏನಾಗೈತೆ ಅಳಾಕ ನಿನಗೆ?
ನೀ ಏನಾಕ್ಲೆ ಬೇಡ ಬಳಕೆ ಬೇಡ ಬಡಿತನ ಮಾತ ಸುಮ್ಮ ಆತ್ ನಗಡಿ ಮಾತೈತಿ ಉರಿ ಬರ್ತಾದಕ್ಕೆ ಬದ್ನಿಕಾಯಿ ಪಲ್ಯ
ಹಾಂ, ಏನೈತೆ ಒಣಗಿ ಸೋನಿ? ಬದನಿಕಾಯಿ ಪಲ್ಯ,
ತಗೋಡಿ ಹಾಕ್ತೀನಿ ತಾಟ್ ತಗೋ. ಏನ್ ಬೇಕಾ? ಮೊಸರು ಹಾಕ್ಲ ಹಾಲಕ್ಲ
ಬದನಿಕಾಯಿ ಪಲ್ಯ, ರೈಸ, ಆ ಕಡೆ ಜೋಳದ ರೊಟ್ಟಿ, ಮತ್ತಿದೇನು ಹಾಲ, ಮತ್ತಿದು
ರೊಟ್ಟಿ ಹಾಲು ಮಜ್ಜಿಗೆ.
ಮಜ್ಜಿಗೆ. ಹಿಂಗ್ಯಾಕಿದು
ಯಾವ ನೀರು ಬಂದಾವ ಹಿಂಗೆ ಅಂದ್ರೆ
ಮಜ್ಜಿಗೆ ಒಳಗೆ ನೀರು ಜಾಸ್ತಿ ಅದಾವಂತನ ಅಮ್ಮು. ಹಾಲ, ಮೊಸರ, ಮಜ್ಜಿಗೆ, ಪಲ್ಯ ಐತಿ, ಬದನಿಕಾಯ್ದು ರೊಟ್ಟಿ ಅದಾವು. ಎಲ್ಲಾರು ಕೂಡ ಊಟ ಮಾಡೋಣ ಬರ್ರಿ. ಅಮ್ಮ ಬಾ ಊಟ ಮಾಡು. ಶನಿ ಊಟ ಮಾಡು ಬಾ.
ಹಸಿ ಚೂಡ ತಿಂದಾಳಕಿ ಹಸು ಇಲ್ಲಕಿ. ಅಮ್ಮ ಹೆಂಗೆ ತಿತ್ತಿ ಏನ್ ಮಾಡ್ತೀಯ? ಹೋ ತೊಂಬ್ರ ಹೋಗ, ಅದೊಂದು ಐತ್ ಹೋಗ ಆಗಂಟಿ ತಿನ್ನಕ್ಕೆ ಹೋಗಿ ತೊಂಬ್ರ ತಿನ್ನಕ.
ಏನಾಗ್ತಾಳೇನು
ಹ್ಞೂ
ಯಾವ ತೋರೈತೆ?
ಅಕ್ಕಿ ಮಾಡಿ ಕಣ್ಣೊಳಗೆ ಬಿದ್ರಲೇ ಬಿದ್ರಾಗ ಅವ್ರು ಮೋಟ್ರ್ ತುಡು ಮಾಡಾಕತ್ರ.
ಹ್ಮ್, ಹಿಡಿ.
ಎಲ್ಲಿ?
ಮೋಟ್ರ್ ತುಡು.
ಮಮ್ಮಿ, ಊಟ ಬೇಡ.
ಹ್ಞೂ ಏನು ಇಟ್ಟು ಹೆಸರು ಬಡ್ದೆ ನಿನ್ನೆ ಒಂದು ನಾಲ್ಕು ಸೀರೆ ಆತು ಬಿಡು.
ಹ್ಮ್ ಹ್ಮ್
ಹೆಂಗಾದ ಇದು?
ಒಣಗಿ ಪೂರ್ತಿ ಆಟ ಹೆಸರಾಯ್ತಾ.
ಏನು ಹಾಕಿಡೋದಕ್ಕೆ ನಾವು
ಇದ್ರಾಗ ಏನೈತಿ, ಇದ್ರ ತಪ್ಪಲ ಹಾಕಿಡೋದು, ಬೇವಿನ ತಪ್ಪಲ, ಹುಳ ಆಗಂಗಿಲ್ಲ.
ಬೈನ್
ಬೇನ್ ಎಲ್ಲಿಲ್ಲ, ಬೇವಿನ ತಪ್ಪಲ ಹಾಕಿದ್ರೆ ಹುಳ ಆಗಂಗಿಲ್ಲ.
ಪುಡಿ ಹಾಕೊಂಡು ಹಾಕೋಣ
ಬುರು ಬುರು ಎತ್ತಾರಲ್ಲ ಅದು, ಅವು ಹುಳ ಆಗಂಗಿಲ್ಲ ಒಟ್ಟ ತಪ್ಪಲ ಹಾಕಿ.
ಕಡ್ಲ್ಯಾಗ ಅದಾವ ಮಾತ್ರ ಗಪ್ಲ.
ಏನಾಗತ್ತೈತಿ ನಿನಗ?
ನೋಡಿರಿ, ಇವಾಗ ಊಟ ಕೂಡ ಮಾಡಿದ್ವಿ ನಾವು. ಊಟ ಮುಗಿಸ್ಕೊಂಡ ಕೂತೀವಿ ನೋಡ್ರಿ. ಇಲ್ಲಿ ಒಂದು ಸ್ವಲ್ಪ ಹೆಸರಿತ್ತು, ಹೆಸರು ಕೂಡ ನಿನ್ನಿಗೆ ಇದನ್ನು ಸ್ವಚ್ಛ ಮಾಡಿಸ್ಕೊಂಡು ಬಡ್ದು ತೆಗೆದಾರು. ಒಂದು ನಾಲ್ಕೈದು ಸೇರು ಅಂದ್ರೆ ನಾಲ್ಕೈದು ಕಿಲೋ ಆಗಷ್ಟು ಹೆಸರು ಹೊಂಟಾವು. ಅದನ್ನು ಏನಂತಲ್ಲಿ ಅದ್ರಾಗ ಕೈ ಆಡ್ಸ್ಕೊಂತ ಒಂದೊಂದು ನಾಲ್ಕು ಕಾಳು ತಿಲ್ಲಾಕತ್ತಾರೆ ಎಲ್ಲರೂ ಕೂಡಿ. ವಿಷಯ ನಿಮಗೆ ಹೇಳಿದ್ನೆ, ಒಂದು ಸ್ವಲ್ಪ ಮನಸ್ಸಿಗೆ ನೋವಾಗಂಥ ವಿಷಯಗಳು ಕೂಡ ಅದಾವತ್ತಂತ. ಏನಂದ್ರೆ ರೀ, ನಮ್ಮವ್ರು ನಮಗೆ ಬೆನ್ನಿಗೆ ಚೂರಿ ಹಾಕಿದಾಗ ಯಾವ ರೀತಿ ನೋವು ಆಕೈತಿ ಅನ್ನೋದನ್ನು ನಿಮ್ಗೆ ಹೇಳಾಕತ್ತೀನಿ ರೀ. ಹೊರಗಿನವರು ಯಾರು ನಮಗೆ ಏನೋ ಏನೋ ಅನ್ ಅನ್ನದೇ ಇದ್ದರೂ ಕೂಡ ನಮ್ಮವ್ರು ನಾವು ಅವ್ರ ತಂಟೆಗೆ ನಾವು ಹೋಗಿರಂಗೆ ಇಲ್ಲ. ಆದ್ರೆ ನಮಗೆ ಏನಾರೇ ಕೆಡಕ ಬಯಸ್ಬೇಕತ್ತ ಕೆಡಕನ ಬಯಸ್ತಿರ್ತಾರೆ. ಮತ್ತು ಏನಾರೇ ಅನ್ನೋದು. ನಾವು ಮೊದಲು ಏನು ಮಾಡ್ತಿದ್ದೆವು, ಇನ್ಸ್ಟಾಗ್ರಾಮ್ದಾಗ ರೀಲ್ಸನ್ನು ಮಾಡ್ತಿದ್ದೇವೆ ರೀ. ರೀಲ್ಸ ಮಾಡೋ ಸಂದರ್ಭದಾಗ ನಮ್ಮವರು ನಮಗೆ ನಮಗಂದ್ರೆ ಅಂದ್ರೆ ನಮ್ಮ ಮಿಸ್ಸಸ್ ಅವ್ರಿಗೆ ಏನಂದ್ರೆ ಗೊತ್ತೇನ್ರಿ, ಹೇಳಕ್ಕೆ ನನಗೂ ಕೂಡ ಒಂದು ಸ್ವಲ್ಪ ನೋವು ಆಕೈತಿ. ನಮ್ಮ ಮಿಸ್ಸಸ್ ಅವ್ರಿಗೆ ನಾ ಏನು ಅರ್ಬಿ ಕಡಿಮೆ ಮಾಡಿಲ್ಲ, ಊಟಕ್ಕೆ ಕಡಿಮೆ ಮಾಡಿಲ್ಲ, ಏನೂ ಕಡಿಮೆ ಮಾಡಿಲ್ಲ ನಾ ಆಕೆಗೆ. ಎಲ್ಲ ಥರ ಆಕೆಗೆ ಇಷ್ಟ ಆಗುವಂಗನ ಇಷ್ಟ ಆಗುವಂಥ ವಸ್ತುಗಳನ್ನು ತಂದು ಕೊಟ್ಟೀನಿ ನಾನು ಆಕೆಗೆ. ಆದರೂ ಕೂಡ ನನ್ನ ಹೆಂಡ್ತಿಗೆ ನಾ ಏನು ಅರ್ಬಿ ಕಡಿಮೆ ಮಾಡಿಲ್ಲ. ಆದರೂ ಕೂಡ ನಮಗೆ ನಮ್ಮವ್ರ ಅಂದ್ರೆ ಗೊತ್ತಂತೇನ್ರಿ, ನನ್ನ ಮಗಳು ಉಟ್ಟಂತ ಉಟ್ಟು ಬಿಟ್ಟಂತ ಯಾವ ಏನದು ಚೂಡಿದಾರ, ಹ್ಞೂ
ಯಾವ ಡ್ರೆಸ್ ಇದ್ವು?
ಹಾಂ ನನ್ನ ಮಗಳು ಉಟ್ಟು ಬಿಟ್ಟಂಥ ಚೂಡಿದಾರಗಳದಾವು, ಅವತರ ಹಾಕೊಂಡ್ ರೀಲ್ಸ್ ಮಾಡ್ತಂದ ನನ್ನ ಹೆಂಡ್ತಿಗೆ ಹೇಳಿದರು. ಅವಳ ಮನ್ಸಿಗೆ ನೋವು ಹಾಕಿಸ್ ನನಗೆ ಬಂತೇಲಿ ಬಂದ ಕಿಸಿಂದ ನನಗಂತೇಳಿ ಬಂದು ಕಣ್ಣಾಗ ನೀರು ತೆಗೆದಳಾಕಿ. ನನಗೆ ಹಿಂಗೆ ಅಂದ್ರೆ ನಮ್ಮವ್ರು ಅಂತಂದ.
ಶರಾರ ಡ್ರೆಸ್.
ಹಾಂ, ಶರಾರ ಡ್ರೆಸ್ ಅತ್ರಿ. ಆಕೆ ಅವ್ರ ಮಗಳು ಉಟ್ಟು ಬಿಟ್ಟಂತ ಅದ ರೀ, ಊಟ ಬಿಟ್ಟು ತೆಗೆದಿಟ್ಟಾಳತ್ತಾರ. ಅವತರ ನೀನು ಹಾಕೊಂಡ she reels ಮಾಡತ್ತಂದು ಹೇಳಿದ್ರದು. ನಾವೇನು ಅಷ್ಟೊಂದು ಕನಿಷ್ಠ ಕ ಆಗಿ ನಿಂತಿಲ್ಲ. ಅವ್ರ ಮಗಳು ಅಷ್ಟ ಅಲ್ರಿ, ಆಕಿನೂ ಕೂಡ ಒಂದು ನನ್ನ ನನ್ನ ಹೆಂಡತಿ ಸೀರೆ ಕಿಮ್ಮತ್ತು ಆಗೋದಿಲ್ಲ ರೀ. ಒಂದು ಸೀರೆ ಕಿಮ್ಮತ್ತು ಅವ್ರು ಎಷ್ಟು ಉಟ್ಟಾರಲ್ಲ ರೀ, ಎಷ್ಟು ಅರಿಬಿಗಳದಲ್ಲ ಅವ್ರ ಮನ್ಯಾಗ. ಒಂದು ನನ್ನ ಹೆಂಡತಿ ಸೀರೆ ಕಿಮ್ಮತ್ತು ಕೂಡ ಅವ್ರ ಅವ್ರ ಮನ್ಯಾಗಿಲ್ಲ ಅರಿಬಿಕಿ. ಮೊದಲಿಗೆ ಮಾತಾಡೋ ಮುಂದೆ ವಿಚಾರ ಮಾಡಿ ಮಾತಾಡ್ಬೇಕು. ಎಲ್ಲಿ ಮೂ ನೋವು ಆಕೈತಿ, ಯಾರಿಗೆ ಅಂದ್ರೆ ನೋವು ಆಕೈತಿ, ಯಾರಿಗೆ ಅನ್ನಬಾರ್ದು, ಹೆಂಗೆ ಅನ್ಬೇಕು ಅನ್ನೋದನ್ನು ವಿಚಾರ ಮಾಡಿ ಮಾತಾಡಬೇಕು. ವಿಚಾರ ಮಾಡ್ಲಾರ್ದ ಮಾತಾಡಿದ ಕೂಡಲೇ ಮನಸ್ಸಿಗೆ ಯಾರಿಗಾದ್ರೂ ನೋವು ಆಕೈತಿ. ನಮ್ಮ ಮಿಸ್ಸಸ್ ಇನ್ನೂವರೆಗೆ ನೈಟಿ ಬಿಟ್ರೆ ಸೀರೆ ಉಡ್ತಾಳೆ ರೀ. ವಾರದಾಗ ಮೂರು ದಿವಸ, ಮೂರಿಂದ ನಾಲ್ಕು ದಿವಸ ಮಾತ್ರ ಮನ್ಯಾಗ ಮನ್ಯಾಗ ಅಷ್ಟೇ ನೈಂಟಿ ಹಾಕೋತಾಳು, ಬಿಟ್ಟರೆ ಸೀರೆನ ಉಡುವಂಥದ್ದು. ಆದ್ರೆ ಮೊದಲಿಗೆ ಏನೈತಿ, ನಮ್ಮಲ್ಲಿ ಬಂದಾಗ ಒಂದು ನೈಂಟಿ ಹಾಕೊಂಡ್ ಕೂಡ್ಲೇನ ನಮ್ಮ ಜನನ ನಮ್ಮವ್ರ ಸೀರೆ ಉಡಾಕ ಏನಾಕೈತಿ, ಅವ್ರ ತಲ್ಯಾಗ ಗೂಟ ಬಡಿಬೇಕಾಗೈತಿ, ಸೀರೆ ಸೆರಗ್ ನಿಂದ್ರಂಗಿಲ್ಲ, ಇದೆಲ್ಲ ಮಾತಾಡಿದ್ರು. ಮಾತಾಡಿದ್ರು ಕೂಡ ನಾವೇನೇನು ತಲೆ ಕೂಡ ಹಚ್ಕೊಂಡಿದ್ದಿಲ್ಲ, ನಾವು ವಿಚಾರ ಕೂಡ ಮಾಡಿದ್ದಿಲ್ಲ ಅಂತಾರೆ ಅನಿವಾರ್ಯ ಆಕತ್ತಂದ. ಇವಾಗ ಅವ್ರ ಮನೆಯೊಳಗೆ ಅವ್ರ ಮಕ್ಕಳು ಮಾಡ್ತಕ್ಕಂಥದ್ದು, ಅವ್ರ ಸಸಿ ಸಸಿಯಂದ್ರೆ ಮಾಡ್ತಕ್ಕಂಥದ್ದು ಅದು ಅವ್ರಿಗೆ ತಿಳಿಬೇಕು. ನಾವು ಮತ್ತೊಬ್ರಿಗೆ ಹೇಳ್ತೀವಿ, ನಾವು ಮನ್ಯಾಗ ಈ ರೀತಿ ನಡ್ದತ್ಲೆ ಅಂತ ಅನ್ನೋದು ಅವ್ರು ವಿಚಾರ ಮಾಡ್ಬೇಕು, ಹೌದಲ್ಲ?
ಹ್ಮ್.
ಸೀರೆ ಕೂಡ ಉಡಂಗಿಲ್ಲ ರೀ ಅವ್ರ ಮನ್ಯಾಗ ಈಗ. ಅವ್ರ ಮಕ್ಕಳು ಉಡಂಗಿಲ್ಲ ಮತ್ತು ಅವ್ರ ಸಸಿಯಂದ್ರು ಕೂಡ ಉಡಂಗಿಲ್ಲ. ನಾವೇನು ಉಡುತ್ತ ಅನ್ನಂಗಿಲ್ಲ, ಅವ್ರು ಡ್ರೆಸ್ ಹಾಕೋತಾರ, ಹಾಕೊಳಕ್ಕೆ ನಮ್ದೇನು ಪರವಾನಗಿ ಐತಿ, ನಾವೇನು ಇಲ್ಲ ಅನ್ನಂಗಿಲ್ಲ. ಆದ್ರೆ ಮತ್ತೊಬ್ಬರ ಹೆಣ್ಣು ಮಕ್ಕಳಿಗೆ ಅನ್ನೋದ್ರಿಂದ ಅವ್ರ ಮಕ್ ಹೆಣ್ಣು ಮಕ್ಕಳಿಗೆ ನೋವು ಎಷ್ಟು ಆಕೈತಿ ಅನ್ನೋದನ್ನು ಹೇಳಿಕೊಡತ್ತೀನಿ ಇಷ್ಟನ. ಸಾವಿರ ಸಲ ವಿಚಾರ ಮಾಡ್ಬೇಕು ಮತ್ತೊಬ್ರು ಹೆಣ್ಣು ಮಕ್ಕಳಿಗೆ ಮಾತಾಡ್ಬೇಕಾದ್ರೆ ನಾವು ಸಾವಿರ ಸಲ ವಿಚಾರ ಮಾಡಿ ಮಾತಾಡ್ಬೇಕು. ಅದ ಹೆಣ್ಣು ಮಕ್ಕಳು ನಮ್ಮ ಮನೆಯೊಳಗೆ ಇರ್ತಾರೆ, ನಮ್ಮ ಮ ಹೆಣ್ಣು ಮಕ್ಕಳು ಈ ನೋವು ಆದಿತ್ಲ ಅನ್ನುವಂಥದ್ದು ವಿಚಾರ ನಮ್ಮ ಮನಸ್ಸಿನಲ್ಲಿ ಇರ್ಬೇಕು. ಅದನ್ನು ಬಿಟ್ಕೊಂಡು ಏನು ಮಾಡಿದ್ರು, ಮಿಸ್ಸಸ್ ಹಣೆ ಮೇಲೆ ಕುಂಕುಮನ ಹಚ್ಕೋತಾರೋ, ಸೀರೆನ ಉಡ್ತಾರೋ, ಎಲ್ಲ ಐತಿ. ಅವ್ರ ಮನೆಯೊಳಗೆ ಅವ್ರ ಮಕ್ಕಳು ಸೀರೆ ಉಡ್ತಾರೋ ಇಲ್ಲೋ, ಏನು ಸಸಿ ಅಂದ್ರೆ ಸೀರೆ ಉಡ್ತಾರೋ ಇಲ್ಲೋ, ಅವ್ರು ಈಗ ನೋಡ್ಬೇಕು. ಯಾವ ರೀತಿ ಸೆರಗ ತಗೋತಾರೆ ತಲೆ ಮೇಲೆ, ಯಾವ ರೀತಿ ಹಣೆ ಮೇಲೆ ಕುಂಕುಮ ಹಚ್ಕೋತಾರ, ಸಂಸ್ಕೃತಿ ಹ್ಯಾಂಗೈತಿ ಅನ್ನೋದನ್ನು ಈಗ ವಿಚಾರ ಮಾಡ್ಬೇಕು ಅವ್ರು. ವಿಚಾರ ಮಾಡ್ಲಾರ್ದಾರ ಮತ್ತೊಬ್ಬರ ಹೆಣ್ಣು ಮಗಳಿಗೆ ಬೈಯೋದ್ರಿಂದ ಎಷ್ಟು ನೋವೈತಿ ಅನ್ನೋದನ್ನು ಅವರು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡಿದ್ದನ್ನು ನಾನು ಈ ಮುಖಾಂತರ ವ್ಯಕ್ತಪಡ್ಸಾಕತ್ತೀನಿ. ನಾನು ಮನೆಯೊಳಗೆ ನಮ್ಮ ಹೆಣ್ಮಕ್ಳು ಏನೈತ್ರಲ್ಲ, ಸೀರೆ ಉಡ್ತಾರ, ಲಕ್ಷಣವಾಗಿ ಹಣೆ ಮೇಲೆ ಕುಂಕುಮನ ಇಟ್ಕೋತಾರ. ನಾ ನಮ್ಮ ಭಾರತ ಮನೆಯೊಳಗೆ ಬೆಳೆಸ್ಕೊಂಡು ಹೊಂಟೀವಿ. ಅವ್ರ ಮನೆಯೊಳಗೆ ಉಡ್ತಾರ ಸೀರೆ ರೀ
ಅಲ್ಲಿ ಬಿಡ್ರಿ, ಅಂದಾರ ದೊಡ್ಡಾರ ಸುಮ್ಮ ಎದಕ್ಕೆ ಅದನ್ನ ಇದು ಮಾಡತ್ತಾರ.
ಅಲ್ಲ ಅನ್ನೋದು ಯಾಕೆ? ತಮ್ಮ ಮನೆಯೊಳಗೆ ಸರಿ ಇಲ್ಲ, ತಮ್ಮ ಮನೆಯೊಳಗೆ ತಮ್ಮ ಮಕ್ಕಳ ತಮ್ಮ ಕೈಯಾಗಿಲ್ಲ, ತಮ್ಮ ಸಸ್ತ್ಯಾರ ತಮ್ಮ ಕೈಯಾಗಿಲ್ಲ ಅಂದಮೇಲೆ ಮತ್ತೊಬ್ರಿಗೆ ಯಾಕೆ ಅನ್ನೋದು? ಈಗಿನ ಜನ್ರೇಷನ್ದಾಗ ಹಾಕೋತಾರ, ಹಾಕೋಲಿಕ್ಕೆ ನಾ ಬೇಡ ಅನ್ನಂಗಿಲ್ಲ. ಆದ್ರೆ ನಮಗೆ ಯಾಕೆ ಅನ್ನೋದು? ನಾವು ಆ ರೀತಿ ಮಾಡಿದ್ದೇವೇನು? ಇಲ್ಲಲ್ಲ. ನಾವು ಲಕ್ಷಣವಾಗಿ ಅದೀವಲ್ಲ, ನಮ್ಗೆ ಯಾಕೆ ಅನ್ನೋದು? ತಮ್ಮ ಮಕ್ಕಳಿಗೆ ಹೇಳಿ, ತಮ್ಮ ಸಸ್ತ್ಯಾರಿಗೆ ಹೇಳಿ, ಸಸಿಯಂದ್ರಿಗೆ ಹೇಳಿ, ಹಾಕೋಬೇಡ ಅಂತ ಹೇಳಬೇಕು. ಸೆರಗ ಹಾಕೋ ತಲೆ ಮೇಲೆ, ಹಣೆ ಮೇಲೆ ಕುಂಕುಮ ಹಚ್ಕೋ ತಂದು ಹೇಳ್ಬೇಕಲ್ಲ. ಸೀರೆ ಉಡು ಚಂದಂಗೆ ತಂದು ಲಕ್ಷಣವಾಗಿ ಲಕ್ಷಣವಾಗಿ ಸೀರೆ ಉಡತ್ತಂದು ಹೇಳ್ಬೇಕು. ಅವ್ರ ಸಸಿಯಂದ್ರ ಗತೆ ಅವ್ರ ಮಕ್ಕಳ ಗತೆ ನಾವೇನು ಮಾಡಾಕತ್ತಿಲ್ಲ, ಮಾಡಾಕತ್ತೀವನ? ಹ್ಞೂ ಮತ್ತೆ ಮತ್ತು ನಮ್ಮ ಕಡೆ ಯಾಕೆ ಬಟ್ ಮಾಡಿ ತೋರಿಸೋದು? ಒಂದು ಬಟ್ ನಮ್ಮ ಕಡೆ ಮಾಡಿದ್ರೆ ಅವ್ರ ಕಡೆ ನಾಲ್ಕು ಬಟ್ ಮಾಡತ್ತಿರ್ತೈತಿ. ನಿನ್ನ ಕಡೆ ನಾಲ್ಕು ಲಕ್ ನಾಲ್ಕು ಬಟ್ ನಿನ್ನ ಕಡೆ ತಪ್ಪೈತಪ್ಪ ಹೇಳ್ಬೇಡ ಅಂತಂದು ಹೇಳ್ತಿರ್ತೈತೆ ಅದು ಕೈ. ಆದ್ರೆ ಅದನ್ನು ಬಟ್ ನೋಡಂಗಿಲ್ಲ, ಅವ್ರ ಕೈ ನೋಡಂಗಿಲ್ಲ. ಈ ಕಡೆ ಹೇಳೋದು.